ಜೂನ್ ಮೂವತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಂಡ್ಯದ ಮೈಸೂರು ಸಕ್ಕರೆ ಕಾರ್ಖಾನೆ ಬಾಯ್ಲರ್ ಪೂಜೆ ನಡೆಯಲಿದೆ ಅಂತ ಮೈಶುಗರ್ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ಸಮ್ಮುಖದಲ್ಲಿ ಅಂದು ಬಾಯ್ಲರ್ ಪೂಜೆ ನಡೆಯಲಿದ್ದು, ನಂತರ ಹದಿನೈದು ದಿನಗಳಲ್ಲಿ ಕಬ್ಬು ಅರೆತ ಆರಂಭಿಸಲಾಗುತ್ತೆ ಎಂದರು. ಕಳೆದ ಸಾಲಿನಲ್ಲಿ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಟನ್ ಕಬ್ಬು ಅರೆಯಲಾಗಿದ್ದು, ಎಲ್ಲಾ ರೈತರಿಗೂ ಸಂಪೂರ್ಣವಾಗಿ ಹಣವನ್ನು ಪಾವತಿಸಲಾಗಿದೆ ಅಂತ ತಿಳಿಸಿದರು. ಈ ಸಾಲಿನಲ್ಲಿ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಎಫ್ಆರ್ಪಿ ದರ ನಿಗದಿ ಮಾಡಲಾಗಿದ್ದು, ಎರಡೂವರೆ ಲಕ್ಷ ಟನ್ ಕಬ್ಬನ್ನು ಅರೆಯುವ ಗುರಿ ಹೊಂದಲಾಗಿದೆ ಅಂತ ತಿಳಿಸಿದರು.
ಮೈಸೂರು ಸಕ್ಕರೆ ಕಾರ್ಖಾನೆಯ ಬಾಯ್ಲರ್ಗೆ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ತತ್ಸಂಬಂಧವಾಗಿ ತಮ್ಮ ಮೂಲಕ ನಮ್ಮೆಲ್ಲ ರೈತ ಬಾಂಧವರನ್ನ, ನಮ್ಮೆಲ್ಲ ಈ ವ್ಯಾಪ್ತಿಯ ಆತ್ಮೀಯ ಮುಖಂಡರನ್ನ ಬರಬೇಕು ಅಂತ ವಿನಂತಿ ಮಾಡ್ತಾ, ಅವತ್ತಿನ ದಿನ ನಮ್ಮ ಜನಪ್ರಿಯ ನಾಯಕರು, ನಮ್ಮ ಉಸ್ತುವಾರಿ ಸಚಿವರು ಆದ ಚಲುವರಾಯಸ್ವಾಮಿ ಅವರು, ನಮ್ಮ ಶಾಸಕರು ಎಲ್ಲರೂ ಕೂಡ, ನಮ್ಮ ರವಿಕುಮಾರ್ ಅವರು, ಬಾಬು ಬಂಡಿಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣಯ್ಯನವರು, ಕದ್ಲೂರು ಉದಯ್ ಅವರು, ನರೇಂದ್ರ ಸ್ವಾಮಿಯವರು, ಈ ಥರ ಎಲ್ಲ ಜನಪ್ರತಿನಿಧಿಗಳು, ನಮ್ಮ ವಿಧಾನ ಪರಿಷತ್ ಸದಸ್ಯರುಗಳಾದ ದಿನೇಶ್ ಗೂಳಿಗೌಡರು ಮತ್ತು ಮಧು ಮಾದೇಗೌಡರು, ಎಲ್ಲ ಜನಪ್ರತಿನಿಧಿಗಳು ಅವತ್ತು ನಾವು ಆಹ್ವಾನ ಮಾಡಿರ್ತೀವಿ. ಇವರೆಲ್ಲರ ಸಮ್ಮುಖದಲ್ಲಿ, ಇವರೆಲ್ಲರ ಜವಾಬ್ದಾರಿಯುತ ಒಂದು ಆತ್ಮೀಯ ಸಮಯದಲ್ಲಿ ಅವತ್ತು ನಾವು ಬಾಯ್ಲರ್ ಪೂಜೆಯನ್ನು ಮಾಡ್ತೀವಿ. ತದನಂತರ ಒಂದು ಹತ್ತರಿಂದ ಹದಿನೈದು ದಿನ ವ್ಯತ್ಯಾಸದಲ್ಲಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಮುರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಮುನ್ನೂರೈದು ಮೆಟ್ರಿಕ್ ಟನ್ನ ಕಬ್ಬನ್ನು ನುರಿಸಲಾಗಿದೆ. ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮಗೆ ಗಣನೀಯವಾದ ಕಬ್ಬಿನ ಕೊರತೆ ಇರ್ತದೆ. ಆದಾಗ್ಯೂ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಟನ್ನು ಒಪ್ಪಿಗೆ ಆಗಿದೆ, ನಾನೊಪ್ಪಿಗೆನೂ ಇದೆ. ಈ ಎಲ್ಲ ಸಹಕಾರದಿಂದ ಸುಮಾರು ಎರಡೂವರೆ ಲಕ್ಷ ಟನ್ನು ಕಬ್ಬು ನುರಿಸ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ.
ಶಾಸಕ ರವಿಕುಮಾರ್ ಗೌಡ ಮಾತನಾಡಿ, ಕಳೆದ ವರ್ಷ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಚಲುವರಾಯಸ್ವಾಮಿ ಅವರ ಆಸಕ್ತಿಯಿಂದಾಗಿ ಕಾರ್ಖಾನೆಗೆ ಸರ್ಕಾರ ಐವತ್ತು ಕೋಟಿ ರೂಪಾಯಿ ಅನುದಾನ ನೀಡಿದ ಪರಿಣಾಮ ಎರಡು ಲಕ್ಷಕ್ಕೂ ಹೆಚ್ಚು ಟನ್ ಕಬ್ಬು ಅರೆದು ರೈತರಿಗೆ ಸಂಪೂರ್ಣವಾಗಿ ಹಣ ಪಾವತಿಸಲಾಗಿದ್ದು, ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಸಿಡಿ ಗಂಗಾಧರ್ ಅವರ ನೇತೃತ್ವದಲ್ಲಿ ಕಾರ್ಖಾನೆ ಅತ್ಯುತ್ತಮವಾಗಿ ನಡೆಯಲಿದ್ದು, ಈ ಬಾರಿ ಮೂರು ಲಕ್ಷ ಟನ್ ಕಬ್ಬು ಅರೆಯುವ ಗುರಿ ಹೊಂದಲಾಗಿದೆ ಅಂತ ತಿಳಿಸಿದರು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಆಸಕ್ತಿಯಿಂದಾಗಿ ಐವತ್ತು ಕೋಟಿ ರೂಪಾಯಿಯನ್ನು ನಿಂತೋಗಿದ್ದಂಥ ಶುಗರ್ ಫ್ಯಾಕ್ಟ್ರಿಗೆ ಹಣಕಾಸನ್ನು ಒದಗಿಸಿದ್ರಿಂದ ಕಳೆದ ಬಾರಿ ಎರಡೂವರೆ ಲಕ್ಷ ಟನ್ ಕಬ್ಬು ಕ್ರಷರ್ ಆಗಿ ರೈತರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗಿ ಸುಸ್ಥಿತಿಯಲ್ಲಿ ನಮ್ಮ ಕಾರ್ಖಾನೆ ಇದೆ ಅನ್ನೋದಕ್ಕೆ ಸರ್ಕಾರಿ ಸ್ವಾಮ್ಯದ ಇಡೀ ರಾಜ್ಯದ ಏಕೈಕ ಕಾರ್ಖಾನೆ ಇದು. ಚೆನ್ನಾಗಿ ನಡೀತಾ ಇದೆ ಅನ್ನೋದಕ್ಕೆ ಮಂಡ್ಯ ರೈತರ ಪರವಾಗಿ ಸರ್ಕಾರವನ್ನು ನಾನು ಅಭಿನಂದಿಸ್ತೀನಿ. ನಮ್ಮ ಸರ್ಕಾರ ನಮ್ಮ ಸಿ ಡಿ ಗಂಗಾಧರ್ ಅವರನ್ನು ವಿಶೇಷವಾಗಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಅವರ ನಾಯಕತ್ವದಲ್ಲಿ ಶುಗರ್ ಫ್ಯಾಕ್ಟ್ರಿ ಈ ಬಾರಿ ಇನ್ನೂ ಅತ್ಯುತ್ತಮವಾಗಿ ನಡಿಬೇಕು ಅಂತೇಳಿ ಅವರು ಭಾಳ ಚೂಟಿಯಾಗಿ ಎಕ್ಸ್ಪೀರಿಯನ್ಸ್ ಇದೆ. ಈ ಬಾರಿ ಹೋದ ಬಾರಿಗಿಂತ ಚೆನ್ನಾಗಿ ತೊಗೊಂಡೋಗ್ತಾರೆ ಅಂತ ಇದೆ. ಅದ್ರ ಮಧ್ಯೆ ನಮಗೊಂದು ಚಾಲೆಂಜಿಂಗ್ ಇದೆ. ಕಳೆದ ಬಾರಿ ನೂರ ಇಪ್ಪತ್ತು ವರ್ಷದ ಬರ ನಮ್ಮನ್ನ ಕಾಡಿರೋದ್ರಿಂದ ಕಬ್ಬು ಇಳುವರಿಯಲ್ಲಿ ಕಡಿಮೆ ಆಗಿದ್ರು ಕೂಡ ಹೊಸ ಅಧ್ಯಕ್ಷರು ಆರು ತಿಂಗಳಲ್ಲೇ, ಆರು ಎಷ್ಟು ತಿಂಗಳಾಯಿತು, ಮೂರು ತಿಂಗಳಲ್ಲಿ, ಆರು ಹೇಳ್ಬಿಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ, ಮೂರು ತಿಂಗಳಲ್ಲೇ ಫೀಲ್ಡ್ಗೆ ಹೋಗಿ ಒಂದು ಲಕ್ಷದ ತೊಂಬತ್ತು ಸಾವಿರ ಸಾವಿರ ಟನ್ ಒಪ್ಪಂದವನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅವರ ನೇತೃತ್ವದಲ್ಲಿ. ಮತ್ತು ಈ ಬಾರಿ ಮೂರು ಲಕ್ಷ ಟನ್ನನ್ನು ಕ್ರಷ್ ಮಾಡಬೇಕು ಅಂತ ಬೇರೆ ಸುತ್ತಮುತ್ತಲ ಪ್ರದೇಶದಿಂದನೂ ಕೂಡ ಕಬ್ಬನ್ನು ಒಪ್ಪಿಗೆ ಮೇಲೆ ತಗೊಂಬರ್ಬೇಕು ಅನ್ನೋದು ಅವರ ಗುರಿ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಕಿಸಾನ್ ಸಂಘಟನೆಯ ದೇಶಹಳ್ಳಿ ಮೋಹನ್, ಚಂದ್ರಶೇಖರ್, ಉಮೇಶ್ ಉಪಸ್ಥಿತರಿದ್ದರು.